Welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನಿಮಗೆ ನೋಡಿ ಈ ಥರ ತೋಳ್ಗೆ ಹಾಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲ ಟ್ರೆಂಡಿಂಗ್ ಇದು. ಅದರಲ್ಲಿ ಈ ವರ್ಕ್ ಮಾಡಿಸಿರೋ ಬ್ಲೌಸ್ಗೆ ಹಾಕೊಂಡ್ರಂತೂ ತುಂಬಾ ರಿಚ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸಿಂಪಲಾಗಿ ಈ ಥರ ಹಾಕೊಂಡಿದ್ದೀನಿ. ಇದು ಮರೂನ್ ಕಲರ್ ಸ್ಯಾರಿ ಇದೆ, ಅದಕ್ಕೆ ನಾನು ಮರೂನ್ ಮತ್ತು ಗೋಲ್ಡ್ ಯೂಸ್ ಮಾಡಿದ್ದೀನಿ. ನಾನು ಒಂದು ತೋಳ್ಗೆ ಹಾಕೊಂಡಿದ್ದೀನಿ ಮತ್ತು ಇನ್ನೊಂದು ತೋಳ್ಗೆ ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇರೋಂಥದ್ದು. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಏನೇನೆಲ್ಲ ಬೇಕು ಅಂತ ನಾನು ಒಂದು ಹತ್ರದಿಂದ ತೋರಿಸ್ತೀನಿ, ನಿಮಗೂ ಡೀಟೇಲಾಗಿ ಗೊತ್ತಾಗಬೇಕಲ್ಲ, ದೂರದಿಂದ ಅಷ್ಟು ಗೊತ್ತಾಗೋದಿಲ್ಲ. ಅದಕ್ಕೆ ನೋಡಿ ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ. ಈ ಥರ ಲಾಂಗ್ ಇರೋದು ಮತ್ತು ರೌಂಡಕ್ಕಿರೋದು ಬೀಡ್ಸ್ ತೊಗೊಂಡಿದ್ದೀನಿ. ನೋಡಿ, ಇದು ತುಂಬಾ ಚಿಕ್ಕ ಮಣಿ. ನೋಡಿ, ಈ ಥರದೊಂದು ತೊಗೊಂಡಿದ್ದೀನಿ. ಮತ್ತು ಸೂಜಿ ಮತ್ತು ದಾರ ಈ ಥರ ಎರಡು ಎಳೆಯಲ್ಲಿ ಪೋಣಿಸ್ಕೊಂಡಿದ್ದೀನಿ, ಗಟ್ಟಿ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲೊಂದು ನಾಟ್ ಹಾಕೊಂಡಿದ್ದೀನಿ ನೋಡಿ. ತುಂಬಾ ಒಂದು ಸ್ವಲ್ಪ ಸಣ್ಣ ಸೂಜಿ ತೊಗೋಬೇಕು, ಏಕೆಂದರೆ ಇದು ತುಂಬ ಚಿಕ್ಕದಿರೋದ್ರಿಂದ ಒಳಗೆ ಹೋಗೋದಿಲ್ಲ. ಅದಕ್ಕೆ ಅಂದ್ಬಿಟ್ಟು ಇಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಈ ಸೈಜಲ್ಲಿ ತೊಗೊಳ್ಳಿ. ನೋಡಿ, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲೂ ಅಷ್ಟೇ, ನಾನು ಫುಲ್ಲು ಏನು ಹಾಕೊಂಡಿಲ್ಲ. ನೋಡಿ, ಇದೇನು ಕಾಣೋದಿಲ್ಲ, ಇನ್ನು ಬ್ಯಾಕ್ ಸೈಡ್ ಇಲ್ಲಿ ಬರೋದ್ರಿಂದ ಏನು ಕಾಣೋದಿಲ್ಲ. ಅದಕ್ಕೆ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ಅಷ್ಟೇ ಇಲ್ಲಿಗೆ ಎಂಡ್ ಮಾಡಿದ್ದೀನಿ. ಅದೇ ರೀತಿ ಇದಕ್ಕೂ ನಾನು ಎಂಡ್ ಮಾಡ್ತೀನಿ. ಮಾಡಿ ನಿಮಗೆ ಇಷ್ಟ ಆದರೆ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಿ, ನಾನು ಇಲ್ಲಿಂದಾನೇ ಹಾಕೊತೀನಿ. ಇದು ಬಂದು ಜಸ್ಟ್ ನಿಮಗೆ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇ ಮಣಿಗೆ. ನೀವು ಅಂಗ್ ಅಂಗಡೀಲಿ ಹಾಕಿಸ್ಕೊತೀನಿ ಅಂದರೆ ಜಾಸ್ತಿ ಹೇಳ್ತಾರೆ, ಅದ್ರ ಬದಲು ನಾವೇ ಹಾಕೊಳ್ಬೋದು ಮನೇಲಿ ಈ ಥರ ಬೀಡ್ಸ್ ತಂದರೆ. ನೋಡಿ, ಫಸ್ಟು ಕೆಳಗಡೆಯಿಂದ ಸೂಜಿನ ಹಿಂಗೆ ತೋರಿಸ್ಕೋಬೇಕು. ಇಲ್ಲಿ ತುಂಬಾ ಶಬ್ದ ಆಗುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಇಲ್ಲಿ ಮೇನ್ ರೋಡ್ ಸೈಡ್ ಇರೋದ್ರಿಂದ ತುಂಬಾ ವೆಹಿಕಲ್ಸ್ ಬರ್ತಾನೆ ಇರುತ್ತೆ. ನೋಡಿ, ಫಸ್ಟು ಈ ಉದ್ದ ಮಣಿ ಹಾಕ್ಕೊಂಡೆ, ಆಮೇಲೆ ಈ ಮರೂನ್ ಮಣಿ ಹಾಕ್ಕೊಂಡೆ. ಈಗ ತುಂಬಾ ಚಿಕ್ಕದು ಇದು ಹಾಕ್ಕೊತೀನಿ. ನೋಡಿ, ಈ ಮೂರೂ ಲಾಸ್ಟ್ವರೆಗೂ ಹಿಂಗೆ ತರಬೇಕು. ಹಿಂಗೆ ತಂದು ಈ ಚಿಕ್ಕದು ಮಣಿ ಹಾಕ್ಕೊಂಡಿದ್ದೀವಲ್ಲ ನೋಡಿ, ಇದನ್ನು ಬಿಟ್ಟು ಕಾಣಿಸ್ತಾ ಇದೆಯಾ, ಇದನ್ನು ಬಿಟ್ಟು ಈ ಮರೂನ್ ಮಣಿಗೆ ಕೆಳಗಡೆಯಿಂದ ತೂರಿಸ್ಕೊಂಡು ಮತ್ತು ಈ ಲಾಂಗ್ ಮಣಿಯಿಂದ ತೂರಿಸ್ಕೊಂಡು ಹಿಂಗೆ ಎಳ್ಕೋಬೇಕು. ಆಮೇಲೆ ಕೆಳಗಡೆಯಿಂದ ಕೆಳಗಡೆಗೆ ನಾಟ್ ಹಾಕೋಬೇಕು.
ನೋಡಿ ಈ ಥರ ಬಂತು. ಅದೇ ರೀತಿ ಪಕ್ಕ ಪಕ್ಕ ನೀವು ದೂರ ಆದರೂ ಹಾಕೋಬೋದು, ಇಲ್ಲಾಂದರೆ ಹತ್ರ ಆದರೂ ಹಾಕೊಬೋದು. ನಾನೊಂದು ಸ್ವಲ್ಪ ಹತ್ರದ ಅಲ್ಲೇ ಹಾಕೊತೀನಿ, ಜಾಸ್ತಿ ದೂರ ಆದರೂ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತ ಅಂದ್ಬಿಟ್ಟು. ಮತ್ತೆ ಕೆಳಗಡೆಯಿಂದ ಸೂಜಿನ ತರಬೇಕು. ಮತ್ತು ನೋಡಿ ಲಾಂಗು ಮತ್ತು ರೌಂಡ್ಗಿರೋ ಬೀಡ್ಸು ಮತ್ತು ಪುಟಾಣಿದು. ನೋಡಿ ಫಸ್ಟ್ ಇದು ಪೋಣಿಸ್ಬೇಕು, ಎರಡನೇದು ಮರೂನು, ಮತ್ತು ಲಾಸ್ಟು ಚಿಕ್ಕದು ಪೋಣಿಸ್ಕೋಬೇಕು. ಈಗಂತೂ ತುಂಬ ಥರದ ಮಣಿಗಳು ಸಿಕ್ಕುತ್ತೆ. ಆವಾಗ ನಾನು ಇದೆಲ್ಲ ತೊಗೊಂಡು ಆಲ್ಮೋಸ್ಟು ಆರು ಏಳು ವರ್ಷ ಆಯಿತು ನಾನು ಈ ಬೀಡ್ಸ್ನ ತೊಗೊಂಡು. ಅದು ಎಂಬ್ರಾಯ್ಡ್ರಿ ಕಲಿಬೇಕಾದ್ರೆ ತೊಗೊಂಡಿದ್ದು, ಕುಚ್ಚು ಎಂಬ್ರಾಯ್ಡ್ರಿ ಆ ಥರ ಎಲ್ಲ ಕಲಿಬೇಕಾದ್ರೆ ತೊಗೊಂಡಿದ್ದೆ ಇದ್ದಿದ್ದನ್ನ. ಮತ್ತು ಕೆಳಗಿಂದ ನೋಡಿ ಲಾಂಗು ಮತ್ತು ರೌಂಡಕ್ಕಿರೋದು ಮರೂನು ಮತ್ತು ಚಿಕ್ಕದು. ಇದೇನು ಮಾಡಬೇಕು ಅಂತ ಅಂದರೆ ಲಾಸ್ಟ್ವರೆಗೂ ಹೋಗಿ ಈ ಮರೂನ್ ಇದೆಯಲ್ಲ, ಈ ಮರೂನು ಮತ್ತು ಈ ಲಾಂಗು ಎರಡಕ್ಕೂ ತೂರಿಸ್ಕೋಬೇಕು ಸೂಜಿನ. ಆವಾಗಲೇ ಈ ಇದು ನಾಟ್ ಆಗುತ್ತೆ. ಆವಾಗ ನೀವು ಚಿಕ್ಕ ಏನು ಈ ಪುಟಾಣಿಯಿಂದನೇ ತೂರಿಸ್ಕೊಂಡ್ಬಿಟ್ರೆ ಬಂದ್ಬಿಡುತ್ತೆ. ಮರೂನ್ ಕಲರಿಂದ ಸ್ಟಾರ್ಟ್ ಮಾಡಬೇಕು. ನೋಡಿ ನಿಮ್ಗೆ ಟೈಮ್ ಇದ್ದಾಗ ಒಂದು ಬ್ಲೌಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಒಂದೇ ದಿನ ಅಂತೂ ಎಲ್ಲ ಬ್ಲೌಸು ಎಲ್ಲ ಥರನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಿಮ್ಗೆ ಟೈಮ್ ಇದ್ದಾಗ ಟಿ ವಿ ನೋಡಿಕೊಂಡು ಮಾಡ್ಕೊಬೋದು. ಇಲ್ಲಾಂದರೆ ಏನಾದರೂ ಟೈಮ್ ಯಾವ್ದು ಯಾವತ್ತಿದೆ ಆವತ್ತು ಟೈಮ್ ವೇಸ್ಟ್ ಮಾಡಬಾರ್ದು. ಆವಾಗ ನಾನು ಹಾಕೊತೀನಿ. ಟೈಮ್ ಅಂತೂ ವೇಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ, ಏನಾದರೂ ಒಂದು ಮಾಡ್ತಾನೆ ಇರ್ತೀನಿ ಈ ಥರ. ಬೇಗನೆ ಎದ್ದರೆ ಬೇಗನೆ ಕೆಲಸ ಆಗುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಲೇಟಾಗಿ ಎದ್ದರೆ ಮಾತ್ರ ನಮಗೆ ಕೆಲಸ ಅನ್ನೋದಾಗೋದಿಲ್ಲ. ನಾನು ಆಲ್ಮೋಸ್ಟ್ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಕೂತ್ಕೊಳ್ತೀನಿ ಈ ಥರ ಏನಾದರೂ ಮಾಡೋಕ್ಕೆ. ನಮಗೆ ನಾವು ಹಾಕೊಂಡ್ರೆ ತುಂಬಾ ಖುಷಿ ಇರುತ್ತೆ, ಇದು ನಾವು ಹಾಕಿದ್ದು ಅಂತ ಒಂದು ಖುಷಿ ಇರುತ್ತೆ.
ನಿಧಾನಕ್ಕೆ ಹಾಕೊಂಡು ಹೋಗಬೇಕು. ನೋಡಿ ಫ್ರೆಂಡ್ಸ್, ಎರಡಕ್ಕೂ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಈ ಥರ ಸಿಂಪಲಾಗಿ ಹಾಕೊಳ್ಳೋದ್ರಿಂದ, ಇದು ಗ್ರ್ಯಾಂಡ್ ಆಗಿದೆಯಲ್ವಾ, ಅದಕ್ಕೆ ನಾನು ಸಿಂಪಲಾಗಿ ಹಾಕೊಂಡಿರೋದು. ಈಗಂತೂ ತುಂಬ ಥರದ ಮಣಿಗಳು ಬರ್ತದೆ, ನೀವು ನಿಮ್ಮ ಇಷ್ಟ ಬಂದಿದ್ದು ಹಾಕೋಬೋದು. ನೋಡಿ, ಹಿಂಗೆ ಸಿಂಪಲಾಗಿ ಹಾಕೊಂಡಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ನನ್ನ ವೀಡಿಯೋ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Okay, bye.